ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವದ ಚಿಂತನೆ ಮಾಡುವಂತಹ ಸಂದರ್ಭದಲ್ಲಿ ದುರಾಗ್ರಹಿಗಳು ತಾವೇ ಒಂದು ನಿಯಮ ಹಾಕಿಕೊಂಡು ಬಿಡ್ತಾರೆ. ಏನು? ಋಜುಗಳು ಗ್ರಂಥಗಳಲ್ಲಿ ದೇವತೆಗಳಿಗೆ ನಮಸ್ಕಾರ ಮಾಡುವ ಹಾಗಿಲ್ಲ. ಅವರು ಲೀಲೆಯನ್ನು ತೋರಬೇಕಾದ್ರೆ, ಮನುಷ್ಯಚರ್ಯೆಯನ್ನು ತೋರಬೇಕಾದ್ರೆ ಏನು ಬೇಕಾದ್ರೆ ಮಾಡಲಿ, ಆದರೆ ಗ್ರಂಥದಲ್ಲಿ, ಕೃತಿಯಲ್ಲಿ ಅವರು ದೇವತೆಗಳಿಗೆ ನಮಸ್ಕಾರ ಮಾಡುವ ಹಾಗಿಲ್ಲ ಅಂತ ನಿಯಮ ಹಾಕ್ತಾರೆ ಈ ದುರಾಗ್ರಹಿಗಳು. ನನ್ನ ಮೊದಲ ಪ್ರಶ್ನೆ, ಈ ರೀತಿಯಾದ ನಿಯಮಶಾಸ್ತ್ರದಲ್ಲಿ ಎಲ್ಲಿದೆ? ದೇವತೆಗಳಿಗೆ ಪೂಜೆ ಮಾಡಬೇಕು ಅನ್ನುವುದಕ್ಕೆ ಶ್ರೀಮದಾಚಾರ್ಯರೇ ತಿಳಿಸಿ ಹೇಳಿದ್ದಾರೆ. ಜ್ಞಾನಾದಿ ಗೂಹನವನ್ನು ಮಾಡಬೇಕು ಅನ್ನೋದನ್ನು ಶ್ರೀಮದಾಚಾರ್ಯರೇ ತಿಳಿಸಿಕೊಟ್ಟಿದ್ದಾರೆ. ರಾಜರ ಪ್ರತಿಯೊಂದು ಚರ್ಯೆಗೂ ಶ್ರೀಮದಾಚಾರ್ಯರ ಸಿದ್ಧಾಂತದ ಆಧಾರವನ್ನು ರಾಮಾಯಣ ಮಹಾಭಾರತಗಳಿಂದ ದೃಷ್ಟಾಂತವನ್ನು ನಾವು ತಿಳಿದುಕೊಂಡು ಬರ್ತಾ ಇದ್ದೇವೆ. ಗ್ರಂಥಗಳಲ್ಲಿ ಋಜುಗಳು ದೇವತೆಗಳಿಗೆ ನಮಸ್ಕಾರ ಮಾಡಬಾರದು ಅನ್ನುವುದಕ್ಕೆ ಏನು ಆಧಾರವಿದೆ? ಆಧಾರವಿಲ್ಲ. ಈ ದುರಾಗ್ರಹಿಗಳು ಋಜುಗಳಿಗೆ ನಿಯಮ ಹಾಕ್ತಾ ಇದ್ದಾರೆ. ನೀವು ಋಜುಗಳು, ನೀವು ಗ್ರಂಥದಲ್ಲೆಲ್ಲ ದೇವತೆಗಳಿಗೆ ನಮಸ್ಕಾರ ಮಾಡಬಾರದು ಅಂತ ಹೇಳಿ. ಎರಡು ನಿರ್ಣಯವಾಗುತ್ತೆ ಅದರಿಂದ. ಒಂದು, ಇವರಿಗೆ ಎಷ್ಟು ಪೂರ್ವಾಗ್ರಹವಿದೆ, ದೇವತೆಗಳಿಗೆ ನಿಯಮ ಹಾಕ್ಲಿಕ್ಕೆ ಹೋಗ್ತಾರೆ. ದೇವತೆಗಳಿಗೆ ನಿಯಮ ಹಾಕಬೇಕಾದವರು ಭಗವಂತ, ದೇವತಾ ಧರ್ಮವನ್ನು ನಿರ್ಣಯ ಮಾಡಬೇಕಾದ್ದು ಭಗವಂತ, ಇವರಲ್ಲ. ಎರಡನೆಯದು, ಇವರಿಗೆ ಋಜುಗಳ ಚರ್ಯೆಯ ಜ್ಞಾನವಿಲ್ಲ ಅಂತ ಹೇಳಿ ಮದಭಾವಿಯವರು ಏನು ಹೇಳ್ತಾರೆ ಕೇಳಿ.
ಶ್ರೀಮದಾಚಾರ್ಯರು ನಮಸ್ಕಾರಾದಿಗಳನ್ನು ಹೊರಗಡೆ ಮಾಡಿದ್ದರೂ ಕೂಡ ಗ್ರಂಥದಲ್ಲಿ ಮಾತ್ರ ತಮ್ಮ ಸ್ವರೂಪವನ್ನೇ ತಿಳಿಸಿಕೊಟ್ಟಿದ್ದಾರೆ. ಅಲ್ಲಿ ಯೋಗ್ಯರಾದವರಿಗೆ ಮಾತ್ರ ನಮಸ್ಕಾರವನ್ನು ಮಾಡಿದ್ದಾರೆ. ವಾದಿರಾಜ ಗುರು ಸಾರ್ವಭೌಮರಿಗೆ ದೃಷ್ಟಾಂತವನ್ನು ಕೊಡೋದಕ್ಕೆ ಹೊರಟಿದ್ದೀರಲ್ಲ, ಶ್ರೀಮದಾಚಾರ್ಯರ ದೃಷ್ಟಾಂತವನ್ನು ಕೊಡಲಿಕ್ಕೆ ನಿಮಗೆ ಸಾಧ್ಯವಿಲ್ವಾ ಅಥವಾ ಅದು ಗೊತ್ತಿಲ್ವಾ ನಿಮಗೆ?
ಮಧುಭಾವಿಯವರೇ, ಗ್ರಂಥಗಳಲ್ಲಿ ಋಜುಗಳು ದೇವತಾ ನಮಸ್ಕಾರವನ್ನು ಮಾಡಬಾರದು ಅಂತ ನಿಯಮ ಹಾಕಲಿಕ್ಕೆ ನೀವು ಯಾರು? ನಿಮ್ಮ ಪೂರ್ವಾಗ್ರಹದಿಂದ ನೀವು ರುಜುತ್ವದ ನಿರ್ಣಯ ಮಾಡಲಿಕ್ಕೆ ಹೊರಟಿದ್ದೀರಿ, ಅವ್ರು ರುಜುಗಳಲ್ಲ ಅಂತ ಹೇಳಲಿಕ್ಕೆ ಹೊರಟಿದ್ದೀರಿ. ಶಾಸ್ತ್ರದಲ್ಲಿ ಎಲ್ಲಿದೆ? ರುಜುಗಳಾದವರು ದೇವತೆಗಳಿಗೆ ತಮ್ಮ ಕೃತಿಗಳಲ್ಲಿ ನಮಸ್ಕಾರವನ್ನು ಮಾಡಬಾರದು ಅನ್ನುವುದನ್ನು ಶ್ರೀಮದಾಚಾರ್ಯರು ಹೇಳಿದ್ದಾರಾ? ನಿರ್ಣಯ ಮಾಡಿಕೊಟ್ಟಿದ್ದಾರಾ? ಶಾಸ್ತ್ರದಲ್ಲಿದೆಯಾ? ವಾಕ್ಯ ತೋರಿಸಿ, ಪ್ರಮಾಣ ತೋರಿಸಿ. ಆಚಾರ್ಯರ ಸಿದ್ಧಾಂತದ ಮೇಲೆ ಈ ಚರ್ಚೆ ನಡೀತಾ ಇದೆ, ಆಚಾರ್ಯರ ಸಿದ್ಧಾಂತವನ್ನು ಆಧರಿಸಿ ನಡೀತಾ ಇದೆ. ಅಂದ ಮೇಲೆ ರುಜುಗಳಾದವರು ದೇವತೆಗಳಿಗೆ ಕೃತಿಗಳಲ್ಲಿ ನಮಸ್ಕಾರ ಮಾಡಬಾರದು, ಎಲ್ಲಿದೆ ಪ್ರಮಾಣ? ಇನ್ನು ಎರಡನೆಯದು, ರುಜುಗಳಾದವರೂ ಸಹಿತ ತಮ್ಮ ಕೃತಿಗಳಲ್ಲಿ ದೇವತೆಗಳಿಗೆ ನಮಸ್ಕಾರ ಮಾಡಿದ್ದಾರೆ ಅನ್ನುವುದನ್ನು ಇವತ್ತು ಸ್ಥಾಪನೆ ಮಾಡಿ ತೋರಿಸ್ತೇವೆ. ಕೇಳಲಿಕ್ಕೆ ಆರಂಭ ಮಾಡಿ, ಗಮನವಿಟ್ಟು ಕೇಳಿ.
ನಾವು ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಗ್ರಂಥ ಅಂತ ಪೂಜೆ ಮಾಡ್ತೇವೆ. ಭಗವದ್ಗೀತೆಯನ್ನು ಪ್ರತ್ಯೇಕ ಗ್ರಂಥ ಅಂತ ನಾವು ಪೂಜೆ ಮಾಡ್ತೇವೆ. ಮಹಾಭಾರತದ ಮಧ್ಯದಲ್ಲಿರುವುದು, ಮಹಾಭಾರತ ಘಟಿತವಾದದ್ದು ಗೀತಾ ವಿಷ್ಣು ಸಹಸ್ರನಾಮಗಳು. ಆದರೂ ಅವನ್ನು ಕೃತಿ ಗ್ರಂಥಗಳು ಅಂತ ಕರಿತೇವೆ, ಹೌದಾ? ಗಜೇಂದ್ರರು ಸ್ತೋತ್ರವನ್ನು ಮಾಡ್ತಾರೆ, ಭಗವಂತನ ಸ್ತೋತ್ರವನ್ನು ಮಾಡ್ತಾರೆ. ಗಜೇಂದ್ರ ಮಾಡಿದ ಸ್ತೋತ್ರವನ್ನ ಗಜೇಂದ್ರ ಮೋಕ್ಷ ಅಂತ ಹೆಸರಿಟ್ಟುಕೊಂಡು ನಾವು ಆ ಕೃತಿಯನ್ನು ಪಠಣ ಮಾಡ್ತೇವೆ. ಹಾಗೆ ಪ್ರಹ್ಲಾದರಾಜರು ಮಾಡಿದ ಸ್ತೋತ್ರವಿದೆ, ಕುಂತಿ ಮಾಡಿದಂತಹ ಸ್ತೋತ್ರವಿದೆ, ರತಿದೇವಿಯರು ಮಾಡಿದಂತಹ ಸ್ತೋತ್ರವಿದೆ, ದಾಂಪತ್ಯ ಪ್ರದಾಯಕವಾದಂತಹ ಸ್ತೋತ್ರ. ಏನೆಲ್ಲ ಆಯಾಯ ದೇವತೆಗಳು, ಅವತರಣ ಮಾಡಿ ಬಂದ ದೇವತೆಗಳಾಗಲಿ, ಮೂಲರೂಪದ ದೇವತೆಗಳಾಗಲಿ, ಭಗವಂತನನ್ನ ಸ್ತೋತ್ರ ಮಾಡಿದಾಗ ಆ ಸ್ತೋತ್ರವನ್ನೇ ಒಂದು ಕೃತಿ ಅಂತ ಪರಿಗಣನೆ ಮಾಡ್ತೇವೆ ನಾವು. ವಿಷ್ಣು ಸಹಸ್ರನಾಮ, ಗೀತಾ ಇತ್ಯಾದಿ ಎಲ್ಲವೂ ಸಹಿತ ಅದು ಅವರ ಕೃತಿ ಅಂತ ಹೇಳಿ ಆಗ್ತದೆ. ಶನೈಶ್ಚರ ಕೃತಾ ನರಸಿಂಹಸ್ತುತಿ ಅಂತ ಹೇಳ್ತೇವೆ. ಅವರು ರಚನೆ ಮಾಡಿದ್ದು, ನಿರ್ಮಾಣ ಮಾಡಿದ್ದು. ರುಜುತ್ವ ವಿರೋಧಿಗಳು ಏನು ಹೇಳ್ತಾ ಇದ್ದಾರೆ? ಕೃತಿಗಳಲ್ಲಿ ರಚನೆ, ತಾವು ಗ್ರಂಥ ರಚನೆ ಮಾಡಬೇಕಾದ್ರೆ ದೇವತಾ ನಮಸ್ಕಾರ ಮಾಡಬಾರದು ಅಂತ ಹೇಳಿ. ಶ್ರೀಮದ್ ರಾಮಾಯಣಕ್ಕೆ ಬನ್ನಿ, ಸುಂದರಕಾಂಡವನ್ನು ತೆರೆಯಿರಿ. ಹನುಮಂತ ದೇವರು ಸಮುದ್ರೋಲ್ಲಂಘನ ಮಾಡಲಿಕ್ಕಾಗಿ ಬೃಹದಾಕಾರದ ಶರೀರವನ್ನು ಧಾರಣ ಮಾಡಿ ನಿಂತಿದ್ದಾರೆ. ಇನ್ನ ಹಾರಬೇಕು. ಹಾರುವುದಕ್ಕಿಂತ ಮುಂಚೆ ಹನುಮಂತ ದೇವರು ಸ್ತೋತ್ರವನ್ನು ಮಾಡುತ್ತಾರೆ. ಉದತಿಷ್ಠನ್ ಮಹಾಬಾಹು, ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕಾರವನ್ನು ಮಾಡ್ತಾರೆ ಹನುಮಂತ ದೇವರು. ಸ್ತೋತ್ರ ರಚನೆಯನ್ನು ಮಾಡ್ತಾರೆ. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯೋ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯ. ರುಜುಪುಂಗವರಾದ ಹನುಮಂತ ದೇವರ ಕೃತಿ, ಹನುಮತ್ಕೃತವಾದ ಸ್ತೋತ್ರ ಏನಿದೆ? ನಮೋಸ್ತು ರಾಮಾಯ, ರಾಮದೇವರಿಗೆ ನಮಸ್ಕಾರ ಅಂತ ಹೇಳಿದರು. ಜನಕಾತ್ಮಜಾಯೈ, ಸೀತಾದೇವಿಯರಿಗೆ ನಮಸ್ಕಾರ ಮಾಡಿದರು. ರುದ್ರ ಇಂದ್ರ ಯಮಾನಿಲೇಭ್ಯ, ದಿಗ್ದೇವತೆಗಳಿಗೆ ನಮಸ್ಕಾರವನ್ನು ಮಾಡಿದರು. ಚಂದ್ರಾರ್ಕ ಮರುದ್ಗಣೇಭ್ಯ, ಸೂರ್ಯಚಂದ್ರಾದಿ ಗ್ರಹ ದೇವತೆಗಳಿಗೆ, ಮರುದ್ಗಣಾದಿ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಿದರು. ಕೃತಿಯಲ್ಲಿ ನಮಸ್ಕಾರ ಮಾಡಿದ್ದಾರೆ. ಕೃತಿಯಲ್ಲಿ, ಗ್ರಂಥದಲ್ಲಿ ರುಜುಗಳು ನಮಸ್ಕಾರವನ್ನು ಮಾಡಬಾರದು. ಹನುಮಂತ ದೇವರು ಕೃತಿಯಲ್ಲಿ ತಾವು ಮಾಡಿದ ಸ್ತೋತ್ರದಲ್ಲಿ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಿದ್ದಾರೆ. ಅದು ಅವರ ಕೃತಿ ಹೌದು ಅಲ್ಲವೋ? ವಿಷ್ಣು ಸಹಸ್ರನಾಮವನ್ನು ನಾವು ಗ್ರಂಥ ಅಂತ ಒಪ್ತೇವೆ, ಭಗವದ್ಗೀತೆಯನ್ನು ಗ್ರಂಥ ಅಂತ ಒಪ್ತೇವೆ, ಗಜೇಂದ್ರ ಮೋಕ್ಷ ಇತ್ಯಾದಿಗಳನ್ನು ಪ್ರತ್ಯೇಕ ಗ್ರಂಥ ಅಂತ ಒಪ್ತೇವೆ, ಉದ್ಧವ ಗೀತೆಯನ್ನು ಗ್ರಂಥ ಅಂತ ಒಪ್ತೇವೆ, ಸನತ್ ಸುಜಾತೀಯವನ್ನು ಗ್ರಂಥ ಅಂತ ಒಪ್ತೇವೆ.
ಅವೆಲ್ಲವೂ ಗ್ರಂಥ ಅವರು ಮಾತನಾಡಿದ್ದೆ. ಇನ್ನು ಇವರು ಗ್ರಂಥ ಅಲ್ಲ ಅಂತ ಇವರು ವಾದಿಸಿದರು ಅಂತ ಇಟ್ಕೊಳ್ಳಿ. ನಮ್ಮ ರುಜುಪುಂಗವರಾದ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಚರಿತ್ರೆ ಉತ್ತರವನ್ನು ಕೊಡ್ತದೆ. ಆ ಪದ್ಮತೀರ್ಥ ಗ್ರಂಥಗಳನ್ನು ಅಪಹಾರ ಮಾಡಿದ್ದ, ಅವನೆದುರಿಗೆ ಬಂದು ನಿಂತುಕೊಳ್ತಾರೆ. ಚರ್ಚೆ ಆರಂಭವಾಗಿದೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ನಿಂತ ನಿಲುವಿನಲ್ಲಿ ಆಡಿದ ಮಾತುಗಳು ಗ್ರಂಥೋ ವಾದಾಹ್ವಯೋ ಭವತಿ ತತ್ವೋದ್ಯೋತ ವಾದ ಅನ್ನುವಂತಹ ಗ್ರಂಥವಾಗಿ ಇವತ್ತಿಗೂ ನಮಗೆ ಉಪಲಬ್ಧವಿದೆ. ಅದರ ಅಧ್ಯಯನ ಅಧ್ಯಾಪನಾದಿಗಳನ್ನು ನಾವು ಮಾಡುತ್ತೇವೆ. ನಿಂತ ನಿಲುವಿನಲ್ಲಿ ಆಚಾರ್ಯರಾಡಿದ ಮಾತುಗಳು ಅದು ಗ್ರಂಥ. ರುಜುಪುಂಗವರವರು ಅವರಾಡುವ ಒಂದು ಮಾತು ವ್ಯರ್ಥವಲ್ಲ, ಅವರ ಒಂದು ಕ್ರಿಯೆಯೂ ವ್ಯರ್ಥವಲ್ಲ, ಎಲ್ಲವೂ ಸಹಿತ ಅವರಾಡುವ ಒಂದೊಂದು ಮಾತು ಗ್ರಂಥವೇ. ಹಾಗೇ ಹನುಮಂತ ದೇವರು ಆಡಿದ ಮಾತು ಅದು ಗ್ರಂಥವೇ, ಅದು ಕೃತಿಯೇ. ಆ ಕೃತಿಯಲ್ಲಿ ಏನು ಸ್ತೋತ್ರ ಮಾಡ್ತಾ ಇದ್ದಾರೆ ಅವರು? ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯ, ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯ. ಸ್ತೋತ್ರ ಮಾಡಿದ್ದಾರೋ ಇಲ್ಲೋ? ದುರಾಗ್ರಹವಿದ್ದಾಗ, ಪೂರ್ವಾಗ್ರಹವಿದ್ದಾಗ ತತ್ವ ಕಣ್ಣಿಗೆ ಕಾಣ್ತದ. ನಾವು ಶ್ರೀಮದ್ ಟೀಕಾಕೃತ್ಪಾದರ ಮಾತನ್ನು ಕೇಳಿದೆವಲ್ಲ, ಯಾರಿಗೆ ಯಾವ ವಸ್ತುವಿನಲ್ಲಿ ಆದರವಿರುತ್ತೆ ಅವರಿಗೆ ಮಾತ್ರ ಆ ವಸ್ತು ವಿದ್ಯಮಾನಮಪಿ ಸ್ಫುರತಿ. ಎದುರಿಗಿದ್ದರೂ ಕೂಡ ಆದರವಿಲ್ಲದೆ ಇದ್ರೆ ಕಾಣಿಸೋದಿಲ್ಲ ಅದು. ಆದರವಿದ್ದಾಗ ಕಾಣ್ತದೆ. ರಾಮಾಯಣದಲ್ಲಿರುವ ವಾಕ್ಯ, ಹನುಮಂತ ದೇವರ ಕೃತಿ, ರುಜುಗಣ ಪುಂಗವರಾದ ರುಜು ಸಾರ್ವಭೌಮರಾದ ನಮ್ಮ ಹನುಮಂತ ದೇವರ ಕೃತಿಯದು. ಆ ಕೃತಿಯಲ್ಲಿ ದೇವತೆಗಳಿಗೆ ನಮಸ್ಕಾರವಿದೆ. ಹೌದು, ಹಾಗಾದ್ರೆ ರುಜುಗಳಿಗೆ ನಮಸ್ಕಾರ ಮಾಡಿದ್ದಾರಲ್ಲ, ಹನುಮಂತ ದೇವರು ನಮಸ್ಕಾರ ಮಾಡಿದರೆ ಹೇಗೋ ಒಪ್ಪಿಕೊಳ್ಳೋದು? ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪದಾಚಾರ್ಯರು ನಿರ್ಣಯ ಕೊಡ್ತಾರೆ. ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಸರ್ವೇಶ್ವರಾಯ ಬಲವೀರ್ಯ ಮಹಾನ್ನವಾಯ ಅಂತ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ. ಏನು ನಿರ್ಣಯ? ಯತ್ರ ಪ್ರತೀತಾರ್ಥಬಾಧ ತತ್ರಾಂತರ್ಯಾಮಿ ಸಂಗ್ರಹ. ಹನುಮಂತ ದೇವರು ರುದ್ರಾದಿಗಳಿಗಿಂತ ದೊಡ್ಡವರಾದವರು, ಮರುದ್ಗಣಗಳಲ್ಲಿ ಇರ್ತಕ್ಕಂತಹ ದೇವತೆಗಳಿಗೆ, ಚಂದ್ರಾರ್ಕರಿಗೆ, ಯಮ ಅನಿಲರಿಗೆ ಹೇಗೆ ನಮಸ್ಕಾರ ಮಾಡಿದರು ಅಂದರೆ, ಅವರು ಮಾಡಿ ಎಲ್ಲೆಲ್ಲಿ ನಮಸ್ಕಾರ ಮಾಡಿದ್ರಲ್ಲಪ್ಪ, ರುದ್ರ ಇಂದ್ರ ಯಮಾನಿಲೇಭ್ಯೋ ಚಂದ್ರಾರ್ಕ ಮರುದ್ಗಣೇಭ್ಯೋ ಅಂದ್ರಲ್ಲ, ಎಲ್ಲ ಶಬ್ದಗಳಿಂದಲೂ ಅಂತರ್ಯಾಮಿ ಸಂಗ್ರಹ. ಆ ಎಲ್ಲದರ ಅರ್ಥ ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಅನ್ನುವುದರೊಳಗಡೆಗಿದೆ. ಅಂತರ್ಯಾಮಿ ಸಂಗ್ರಹ, ಲೋಕ ಧರ್ಮವನ್ನ ಪರಿಪಾಲನೆ ಮಾಡ್ತಾ, ಸಜ್ಜನರಿಗೆ ಶಿಕ್ಷಣವನ್ನ ಕೊಡ್ತಾ, ದುರ್ಜನರಿಗೆ ಮೋಹನವನ್ನ ಮಾಡ್ತಾ, ರುದ್ರಾದಿಗಳಿಗೆ ನಮಸ್ಕಾರ ಮಾಡಿದ್ದಾರೆ, ಆದ್ದರಿಂದಾಗಿ ಹನುಮಂತ ದೇವರು ವಾಯುದೇವರಲ್ಲ, ಚಂದ್ರಾರ್ಕರಿಗೆ ನಮಸ್ಕಾರ ಮಾಡಿದ್ದಾರೆ, ಆದ್ದರಿಂದಾಗಿ ಅವರು ವಾಯುದೇವರಲ್ಲ ಅಂತ ದುರ್ಜನರಿಗೆ ಮೋಹವನ್ನು ಕೊಡುವುದಕ್ಕಾಗಿ ದೊಡ್ಡ ಕಾರ್ಯವನ್ನು ಮಾಡಲಿಕ್ಕೆ ಹೊರಟಾಗ ಸಕಲ ದೇವತಾ ಗುರುಗಳಿಗೆ ವಂದಿಸಿ ಕಾರ್ಯವನ್ನು ಮಾಡಿ ಅಂತ ಹೇಳಿ ಲೋಕ ಶಿಕ್ಷಣವನ್ನು ಮಾಡುವುದಕ್ಕಾಗಿ ರುದ್ರ, ಇಂದ್ರ, ಯಮ, ಅನಿಲ, ಚಂದ್ರ, ಅರ್ಕ, ಮರುದ್ಗಣ, ಸುಗ್ರೀವ ಮುಂತಾದ ಎಲ್ಲರಲ್ಲಿರುವ ಸುಗ್ರೀವನಿಗೂ ನಮಸ್ಕಾರವನ್ನು ಮಾಡ್ತಾರೆ. ಆ ಸಂದರ್ಭದೊಳಗಡೆ ಅವರೆಲ್ಲರ ಒಳಗಿರುವ ಆಯಾಯ ಹೆಸರಿನ ಭಗವಂತನಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ನಮ್ಮ ಹನುಮಂತ ದೇವರು. ಶ್ರೀಮದಾಚಾರ್ಯರು ತಿಳಿಸಿಕೊಟ್ರು. ಆಖ್ಯಾನ ಏನು ಹೇಳ್ತದೆ? ಯತ್ರ ಪ್ರತೀತಾರ್ಥಬಾಧ ತತ್ರಾಂತರ್ಯಾಮಿ ಸಂಗ್ರಹ. ರಾಜರು ಬಂದು ಉಪದೇಶ ಮಾಡಿದರು, ನನ್ನ ಗ್ರಂಥಗಳನ್ನು ಓದ್ತಾ ಇದ್ದಿ, ಸರಸ್ವತ್ಯೈಚ ಸತ್ಯೈಚ ಶಚ್ಯೈಚ ಗುರುಭ್ಯಶ್ಚ ಅಂತ ಹೇಳಿದಾಗ ಏನರ್ಥ ತೆಗೆದುಕೊಳ್ಳಬೇಕು ಅಂತ ಹೇಳಿ ಚಿಂತೆಗೊಳಗಾಗಬೇಡ. ಅಂತರ್ಯಾಮಿ ಸಂಗ್ರಹ, ಆ ಎಲ್ಲ ಕಡೆಯಲ್ಲಿ ನಾನು ಶ್ರೀಮನ್ನಾರಾಯಣನಿಗೇ ನಮಸ್ಕಾರ ಮಾಡಿದ್ದೇನೆ, ನಾರಾಯಣನ ಹೊರತಾಗಿ ಬೇರೆ ಯಾರಿಗೂ ನಮನ ಮಾಡಿಲ್ಲ ನಾನು. ಋಜುಗಳು ಉಪದೇಶ ಮಾಡಿದರು. ತತ್ವವನ್ನು ಒಪ್ಪುವ ಜನರಿಗೆ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತವನ್ನು ಅನುಸರಿಸುವ ಜನರಿಗೆ ಎಲ್ಲವೂ ಸ್ಪಷ್ಟವಾಗಿದೆ, ಯಾವ ಯಾವ ಗೊಂದಲವೂ ಇಲ್ಲ. ಗೊಂದಲ ಇವರಿಗೆ ಯಾಕಾಗ್ತಾ ಇದೆ ಹೇಳಿ? ಪೂರ್ವಾಗ್ರಹವಿದೆ, ದುರಾಗ್ರಹವಿದೆ, ರಾಜರನ್ನು ಅನ್ಪಾರ್ಲಿಮೆಂಟರಿ ಶಬ್ದದಿಂದ ಕರೆಯುವ ದೌರ್ಜನ್ಯವಿದೆ, ರಾಜರ ಮೃತ್ತಿಕೆಯನ್ನು ಧಾರಣೆ ಮಾಡ್ತಕ್ಕಂತಹ ಸಜ್ಜನರಿಗೆ ಬಹಿಷ್ಕಾರ ಹಾಕುವಂತಹ ದೌರ್ಜನ್ಯವಿದೆ, ರಾಜರು ಜಯಪತ್ರವನ್ನು ಬರೆದುಕೊಟ್ಟು ಬಂದರು ಅಂತ ಹೇಳಿ ಸುಳ್ಳು ಕಥೆಯನ್ನ, ಅಸತ್ ಕಥೆಯನ್ನ ಹೇಳುವಂತಹ ಸುಳ್ಳುತನ, ದೌರ್ಜನ್ಯ, ದುರ್ಭಾಷಣ ಇವರೊಳಗಡೆಗಿದೆ. ಜಂಬುಖಂಡಿ ವಾದಿರಾಜಾಚಾರ್ಯರೇ ಮುಂತಾದಂತಹ ರಾಜರ ಭಕ್ತರು ಯಾವ ಯಾವ ರೀತಿ ತೊಂದರೆ ಇವರಿಂದ ಅನುಭವಿಸಿದರು ಅಂತನ್ನೋದು ಇತಿಹಾಸದಲ್ಲಿ ದಾಖಲಾಗಿದೆ. ಅವರ ಮಗ ಪುಟ್ಟ ಕೂಸು ಬಿರು ಬಿಸಿಲು ಜ್ವರ ಬಂದು ಬಳಲ್ತಾ ಇದ್ರೆ ಅನ್ನಾಹಾರ ಔಷಧಗಳನ್ನು ಕೊಡದೆ ಸತ್ಯ ಧೀರರು ಊರಿನಿಂದ ಹೊರಗೆ ಹಾಕಿದರು ಅನ್ನೋದನ್ನು ಜಂಬುಕಂಡಿ ವಾದಿರಾಜಾಚಾರ್ಯರು ದಾಖಲು ಮಾಡಿದ್ದಾರೆ. ಬರೇ ಬರೆದದ್ದಲ್ಲ, ಕೋರ್ಟಿನಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ ಅವತ್ತು. ಇಂಥ ದೌರ್ಜನ್ಯ, ದುರಾಗ್ರಹ, ಪೂರ್ವಾಗ್ರಹ ಇರುವ ಜನ ಇವರೊಂದು ರುಜುಗಳಿಗೆ ನಿಯಮ ಹಾಕಿ ಗ್ರಂಥಗಳಲ್ಲಿ ನಮನ ಮಾಡಬಾರದು ಅಂತ ಹೇಳಿ ಹಾಕಿ ಬರ್ತಾರೆ. ನಮ್ಮ ಹನುಮಂತ ದೇವರು ಆ ರಾವಣನ ಲಂಕೆಯನ್ನು ಸುಟ್ಟು ಭಸ್ಮ ಮಾಡಿದ ಹಾಗೆ ರುಜುಗಳು ಗ್ರಂಥಗಳಲ್ಲಿ ದೇವತೆಗಳಿಗೆ ನಮಸ್ಕಾರ ಮಾಡಬಾರದು ಎಂಬ ಈ ದುರಾಗ್ರಹಿಗಳ, ಸಕಲ ರುಜುತ್ವ ವಿರೋಧಿ ದುರಾಗ್ರಹಿಗಳ, ಪೂರ್ವಾಗ್ರಹಿಗಳ ಈ ಪೂರ್ವಾಗ್ರಹದ ನಿಯಮವನ್ನು ಸುಟ್ಟು ಭಸ್ಮ ಮಾಡಿದ್ದಾರೆ. ಆ ರುಜುಪುಂಗವರ ವಾಕ್ಯದ ಅರ್ಥಾನುಸಂಧಾನದ ಈ ಪರಮ ಪವಿತ್ರ ವಾಕ್ಪುಷ್ಪವನ್ನು, ಈ ದ್ರೋಹಿಗಳ ದ್ರೋಹವನ್ನು, ಈ ದುರ್ಜನರ ದುರಾಗ್ರಹವನ್ನು ಕತ್ತರಿಸಿ ಹಾಕಿದಂತಹ ಈ ವಾಕ್ಖಡ್ಗವನ್ನು ಸಕಲ ಗುರುಗಳ, ದೇವತೆಗಳ ಭಾವಿಸಮೀರರಾದ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಹೃತ್ಪದ್ಮ ಮಧ್ಯ ನಿವಾಸಿಯಾದ ರಾಮಕೃಷ್ಣಾದ್ಯನಂತ ರೂಪಾತ್ಮಕನಾದ ಶ್ರೀಮನುಡುಪಿನ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.